ಇವತ್ತು ನಾವು ಉಪ್ಸಾರು ಖಾರ ಮಾಡೋದನ್ನ, ಉಸ್ಲಿ ಮಾಡೋದನ್ನ ನೋಡ್ಕೊಂಬರೋಣ ಬನ್ನಿ. ಯಾವ ರೀತಿ ಮಾಡೋದನ್ನ ನೋಡಿ. ಉಪ್ಸಾರು ಕಟ್ಟು, ಉಪ್ಸಾರು ಖಾರ, ಉಸ್ಲಿ, ಮೊಳಕೆ ಕಾಳ್ದು ಉಸ್ಲಿ ನೋಡಿ. ತುಂಬ ಆರೋಗ್ಯಕರವಾದ ಉಸ್ಲಿ ಇದು, ತುಂಬ ಚೆನ್ನಾಗಿರ್ತದೆ. ಬನ್ನಿ ಯಾವ ರೀತಿ ಮಾಡೋದನ್ನ ನೋಡ್ಕೊಂಬರೋಣ ಒಂದು ಸಲ. ಇವತ್ತು ನಾವು ಮೊಳಕೆ ಹುಳಿಕಾಳು ಸಾರು ಮಾಡ್ತಾಯಿದ್ದೀವಿ ನೋಡಿ. ಈ ಥರ ಮೊಳಕೆ ಬರೆಸ್ಕೊಂಡಿದ್ದೀವಿ. ಅದಕ್ಕೆ ಒಂದು ಕುಕ್ಕರ್ ಇಟ್ಕೊಳ್ಳಿ ಫಸ್ಟು. ಅದರಲ್ಲಿ ಇದೆಲ್ಲ ಹಾಕ್ಕೊಳ್ಳಿ. ಮೊಳಕೆ ಬಂದಿರೋ ಕಾಳುಗಳನ್ನ ಇದರಲ್ಲಿ ಸೇರಿಸ್ಕೊಳ್ಳಿ. 1 ಲೀಟ್ರಷ್ಟು ನೀರು ಹಾಕ್ಕೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳಿ. ಅರಶಿನ ಪೌಡ್ರು, 2 ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ಳಿ. ಹಾಕಿ ಒಂದು 3 ವಿಸಿಲ್ ಬರೆಸ್ಕೊಳ್ಳಿ. ಇವಾಗ ನೋಡಿ ಉಸ್ಲಿ ಮಾಡೋಣ. ಅದಕ್ಕೆ ಒಂದು ಪಾತ್ರೆ ಇಟ್ಕೊಳ್ಳಿ ಈ ಥರ. ಸ್ವಲ್ಪ ಎಣ್ಣೆ ಹಾಕಿ ಇವಾಗ ಸಾಸಿವೆ ಹಾಕೊಳ್ಳಿ. ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ.
ಇವಾಗ ನೋಡಿ, ಹಸಿಮೆಣಸಿನ್ಕಾಯಿ, ಕರಿಬೇವು ಅದನ್ನು ಇದರಲ್ಲಿ ಹಾಕೊಳ್ಳಿ. ನೋಡಿ, ಸಾಸಿವೆ ಚಟ್ಪಟ ಅಂದಮೇಲೆ ಹಾಕೊಬೇಕು, ಒಗ್ಗರಣೆ ಮಾಡಬೇಕು. ಹಸಿಮೆಣಸಿನ್ಕಾಯಿ ಹಾಕೊಳ್ಳಿ. ಏಯ್ ಸಾರಿ, ಈರುಳ್ಳಿ ಹಾಕೊಳ್ಳಿ. ಒಂದ್ಸಲ ಈ ರೀತಿ ಫ್ರೈ ಮಾಡಿ. ನೋಡಿ, ಇವಾಗ ಈರುಳ್ಳಿ ಎಲ್ಲ ಫ್ರೈ ಆಗಿದೆ. ಇವಾಗ ಸ್ವಲ್ಪ ಕಾಯಿ ತುರಿ ಹಾಕೊಳ್ಳಿ, ಸ್ವಲ್ಪ ಕೊತ್ತಂಬರಿ ಹಾಕೊಳ್ಳಿ. ಇವಾಗ ಕಾಳನ್ನ ಇದರಲ್ಲಿ ಸೇರಿಸ್ಕೊಳ್ಳಿ. ಹಾಕಿ ಒಂದ್ಸಲ ಈ ರೀತಿ ಮಿಕ್ಸ್ ಮಾಡಿ. ನೋಡಿ, ಉಸ್ಲಿ ರೆಡಿಯಾಗಿದೆ. ಇವಾಗ ಉಪ್ಸಾರು ಖಾರ ಮಾಡೋಣ. ಅದಕ್ಕೆ ಒಂದು ಸ್ವಲ್ಪ ತೆಂಗಿನ ತುರಿ, ಒಂದು ಬೆಳ್ಳುಳ್ಳಿ ಗಡ್ಡೆ, ಸ್ವಲ್ಪ ಕೊತ್ತಂಬರಿ, ಹುಣಸೆಹಣ್ಣು, ಒಂದು ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆಹಣ್ಣು, ಅರ್ಧ ಸ್ಪೂನು ರುಚಿಗೆ ತಕ್ಕಷ್ಟು ಉಪ್ಪು, ಒಂದು 5 ಮೆಣಸಿನ್ಕಾಯಿ. ಇವಾಗ ಈ ಮೆಣಸಿನ್ಕಾಯಿನ ಹುರಿಬೇಕು. ಈ ರೀತಿ ಗ್ಯಾಸ್ ಸ್ಟವ್ ಮೇಲೆ ಇಟ್ಕೊಂಡು ಹುರಿಬೇಕು. ನೋಡಿ, ಈ ರೀತಿ ಹುರಿಬೇಕು ಮೆಣಸಿನ್ಕಾಯಿನ. ನೋಡಿ, ಈ ರೀತಿ ಮೆಣಸಿನ್ಕಾಯಿನ ಹುರ್ಕೊಂಡಿದ್ದೀವಿ. ಇವಾಗ ಇದನ್ನು ಮಿಕ್ಸಿಗೆ ಹಾಕ್ಕೊಂಡು ರುಬ್ಕೊಂಬರೋಣ ಬನ್ನಿ. ನೋಡಿ, ಇದು ಕಾಳುಗಳ ಕಟ್ಟು, ಇದು ಉಪ್ಪೆಸರು ಖಾರ, ಇದು ಮೊಳಕೆ ಕಾಳುಗಳ ಉಸ್ಲಿ ಇದು. ನೋಡಿ, ಈ ರೀತಿ ರೈಸ್ ಹಾಕ್ಕೊಂಡು ಕಟ್ಟಾಕೊಂಡು ಉಪ್ಪೆಸ್ರು ಖಾರ ಹಾಕ್ಕೊಂಡ್ರಿ, ಹಾಕ್ಕೊಂಡು ತಿನ್ನೋದು ಇವಾಗ ಇದು. ನೋಡಿ ಉಸ್ಲಿ ನೋಡಿ, ಈ ರೀತಿ ಮಾಡಿಕೊಂಡು ತಿನ್ನೋದಿದು. ನೋಡಿ, ನೀವು ಮನೆಯಲ್ಲಿ ಇದೇ ರೀತಿ ಥರ ಮಾಡ್ಕೊಳ್ಳಿ. ನೋಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching this video.